ವೆಲ್ನೆಸ್ನ ಚೆನ್ನಾಗಿ ಕಾಪಾಡಿಕೊಂಡ್ರೆ ಇಲ್ನೆಸ್ನ ಸಂಪೂರ್ಣ ದೂರ ಮಾಡ್ಕೋಬೋದು. ಸಿಂಪಲ್ ಡೆಫಿನೇಷನ್ ಏನು ಗೊತ್ತಾ ಆರೋಗ್ಯದ್ದು? ಸುಖ ಸಂಜ್ಞಕಂ ಆರೋಗ್ಯಂ ವಿಕಾರೋ ದುಃಖಮೇವಚ. ವಿಕಾರ ಅಂದರೆ ದುಃಖ, ದುಃಖ ಅಂದರೆ ವಿಕಾರ, ಸುಖ ಅಂದರೆ ಆರೋಗ್ಯ, ಆರೋಗ್ಯ ಅಂದರೆ ಸುಖ. ಹಾಗಾಗಿ ಆರೋಗ್ಯವೇ ಭಾಗ್ಯ ಅಂತ ಪುಣ್ಯಾತ್ಮರು ಒಂದು ನಾಣ್ಣುಡಿ ಬರೆದ್ರು. ನಾವು ಅದನ್ನು ತುಂಬ ಚೆನ್ನಾಗಿ ನೋಡಿಕೊಂಡು ಆರೋಗ್ಯವೇ ಭಾಗ್ಯ ಅಂತ ಹೇಳಿದರೆ ನಾವು ಹೇಳ್ಕೊಂಡು ತಿರುಗಾಡ್ತಿದ್ವಿ. ಎಷ್ಟರ ಮಟ್ಟಿಗೆ ಅದನ್ನು ಅನುಷ್ಠಾನಕ್ಕೆ ತಂದಿದ್ವಿ, ಎಷ್ಟು ಮಟ್ಟಿಗೆ ಇವತ್ತು latent fasting, intermittent fasting, ಆ ಫಾಸ್ಟಿಂಗು, ಈ ಫಾಸ್ಟಿಂಗು, ಕೀಟೋ ಡಯೆಟ್ಟು, ತುಂಬ ಕಾನ್ಸೆಪ್ಟ್ಗಳು ಬಂದಿದೆ. ಚೂರು ಸನಾತನ ಪದ್ಧತಿ, ಯಾವುದೇ ಜಾತಿ, ಪ್ರಾಂತ್ಯ, ವರ್ಗ, ಭಾರತ ದೇಶದೊಳಗಡೆ ಇರತಕ್ಕಂಥ ಭೌಗೋಳಿಕ ಪ್ರದೇಶವನ್ನು ಆಹಾರ ಪದ್ಧತಿಗೆ ಸಂಬಂಧಪಟ್ಟ ಹಾಗೆ ಒಂದ್ಸರಿ ಒಳ ಹೊಕ್ಕು ನೋಡಿ. ಏಕಾದಶಿ ಉಪವಾಸ, ಶಿವರಾತ್ರಿ ಉಪವಾಸ, ಶ್ರಾವಣ ಶನಿವಾರ ಉಪವಾಸ, ಒಂದು ತಿಂಗಳಲ್ಲಿ ನಾವು ಮಾಂಸ ತಿನ್ನಲ್ಲ, ಒಂದು ತಿಂಗಳಲ್ಲಿ ಬೆಳಗ್ಗೆ 4 ಗಂಟೆಗೆ ದ್ವಾದಶಿ ದಿವಸ ಊಟ ಮಾಡ್ತೀವಿ. ಶಿವನಿಗೆ ಬೇಕಾದವನು ಶಿವರಾತ್ರಿಗೆ ಉಪವಾಸ ಮಾಡ್ತಾನೆ, ಈ ರಂಜಾನ್ ಮಾಡ್ತೀನಿ ಅಂದವನು ತಿಂಗಳ ಪೂರ್ತಿ ಉಪವಾಸ ಮಾಡ್ತಾನೆ, ಇನ್ನೊಂದು ಧರ್ಮದವನು ಸ್ಪೆಸಿಫಿಕ್ ಒಂದು ಕಾರಣಕ್ಕೋಸ್ಕರ ಅವತ್ತು ನಾನು ಏನೂ ತಿನ್ನಲ್ಲ ಅಂತ ಉಪವಾಸ ಮಾಡ್ತಾನೆ. ಇದೆಲ್ಲ ಯಾಕೆ ಮಾಡ್ತಾಯಿದ್ರು? ಧಾರ್ಮಿಕ ಚೌಕಟ್ಟಿನಲ್ಲಿ ನಮಗೆ ಆಹಾರದ ನಿಯಮಾವಳಿಗಳನ್ನು ತುರುಕಿದ್ರೆ ಒಂದು ಭಯ, ಒಂದು ಭಕ್ತಿಯಿಂದ ಅದನ್ನು ಅನುಪಾಲನೆ ಮಾಡ್ತೀವಿ, ಅದನ್ನು ಫಾಲೋ ಮಾಡ್ತಾ ಬರ್ತಿರ್ತೀವಿ. ಮನೆಯ ದೊಡ್ಡ ಮನುಷ್ಯ ಧರ್ಮದ ಅಥವಾ ಶಾಸ್ತ್ರದ ಅಥವಾ ಒಂದು ಶಿಸ್ತಿನ ನೀತಿ ರೀತಿಯಲ್ಲಿ ಅದನ್ನು ಅನುಷ್ಠಾನ ಮಾಡಿದರೆ ಆ ಮನೆ ಪಾರಂಪರಿಕವಾಗಿ ಆನೂಚಾನವಾಗಿ ಅದನ್ನು ಫಾಲೋ ಮಾಡ್ತಾ ಬರ್ತಿರತಕ್ಕಂತಹ ಸಿಂಪಲ್ ಕಾನ್ಸೆಪ್ಟಲ್ಲಿ ಹೇಳ್ತಾ ಇದ್ರು. ಇವತ್ತು ಎಷ್ಟೋ ಜನ ಹೇಳ್ತಾರೆ, ಏನು ಕೈ ಕಾಲು ತೊಳ್ಕೊಂಡು ಮಗುನ ಮುಟ್ಬೇಕಾ, ಹಾಸ್ಪಿಟ್ಲಲ್ಲಿ ಸಿಕ್ಕಾಪಟ್ಟೆ ಕ್ಲೀನ್ಲಿನೆಸ್ಸು ಅಂತ. ನಿಮ್ಗೆ ಸ್ಮಾಲ್ ಎಕ್ಸಾಂಪಲ್ ಕೊಡ್ತೀನಿ. ಒಂದು ವ್ಯಕ್ತಿ ಹಾಸ್ಪಿಟ್ಲಲ್ಲಿ ನಿಮ್ಮದೇ ಮಗು ಅಂತ ಇಟ್ಕೊಳ್ಳಿ, ಪರಿಕಲ್ಪನೆ ಮಾಡ್ಕೊಳ್ಳಿ. ಮುದ್ದಾದ ಅಂದಾದ ಚಂದಿನ ಮಗು ಒಳಗಡೆ ಅಳ್ತಾ ಇರುತ್ತೆ, ನಿಮ್ಗೆ ಈಚೆ ಕಡೆ ತುಂಬ ಖುಷಿ. ಇಂಗ್ಲೀಷಲ್ಲಿ ನೋಡಿ ಹೇಳ್ತಾರೆ, remember the day you are born, you are crying and people around you are laughing. Try to lead a life such that when you go laughing, people around you shall cry. ಎಂಥ ಅದ್ಭುತವಾದಂಥ ಮಾತ್ರಿ. ನಾವು ಹುಟ್ಟಿದಾಗ ನಾವು ಅಳ್ತಾ ಇರ್ತೀವಿ, ಶೂನ್ಯಾವಸ್ಥೆಯಲ್ಲಿರ್ತೀವಿ, ಜಗತ್ತಿನ ಯಾವ ಅಂಶವೂ ನಮಗೆ ಪರಿಚಯ ಇರಲ್ಲ, ತಾಯಿ ತಂದೆ ಕೂಡ ನಮಗೆ ಯಾರು ಅಂತ ಗೊತ್ತಿರ್ತದ ಹಂತದ ಆ ಮುಗ್ಧಾವಸ್ಥೆಯಲ್ಲಿರ್ತೀವಿ. ಆದರೆ ಇಡೀ ಜಗತ್ತು, ನಮ್ಮ ಪರಿಸರ, ನಮ್ಮ ಕುಟುಂಬ, ನಮ್ಮ ತಂದೆ ತಾಯಿ, ಬಂಧು ಬಳಗ ಎಲ್ಲರೂ ಎಷ್ಟು ಸಂಭ್ರಮಿಸ್ತಾರೆ, ಎಷ್ಟು ವಿಜೃಂಭಿಸ್ತಾರೆ, ಸಿಹಿ ಹಂಚ್ತಾರೆ, ಸಂಭ್ರಮಿಸ್ತಾರೆ. ಮನೆಗೆ ಬಂದು ಗ್ರೀಟ್ ಮಾಡೋದೇನು, ನಾಮಕರಣ ಮಾಡೋದೇನು, ಹೆಸರಿಡ್ತಕ್ಕಂಥ ಸಂದರ್ಭ ಏನು, ಷೋಡಶ ಕರ್ಮಗಳು ಆ ಮಗುಗೆ ಮಾಡ್ತಕ್ಕಂಥದ್ದೇನು, ಕಿವಿ ಚುಚ್ಚೋದೊಂದು ಕಾರ್ಯಕ್ರಮ, ಮೂಗು ಚುಚ್ಚೋದೊಂದು ಕಾರ್ಯಕ್ರಮ, ಹೆಸರಿಡೋದೊಂದು ಕಾರ್ಯಕ್ರಮ, ಹೊಸಲು ದಾಟಿದ್ರೆ ಒಂದು ಕಾರ್ಯಕ್ರಮ, ಅನ್ನಪ್ರಾಶನಕ್ಕೊಂದು ಕಾರ್ಯಕ್ರಮ, ಇದನ್ನೆಲ್ಲ ಮೌಢ್ಯ ಅಂತಂತೀರ. ಈ ಆಚರಣೆಗಳ ಪರಿಚಯ ಆ ಮಗುವಿಗೆ ಆ ಹಂತದಲ್ಲಿ ಆದರೆ ಆ ಜನ್ಮ ಪರ್ಯಂತ ಮಗು ಆಚರಣೆಗೆ ಸಿದ್ಧವಾಗಿ, ಅರ್ಥಾತ್ ಬದ್ಧವಾಗಿ, ಸಮಾಜಕ್ಕೆ ಉತ್ಕೃಷ್ಟವಾದಂತಹ ವ್ಯಕ್ತಿಯಾಗಿ ಆ ಮಗು ಬೆಳೆಯೋಕ್ಕೆ ನಮ್ಮ ಕರ್ತವ್ಯ ಅಂತ ನಮ್ಗನ್ಸಲ್ವ? ಲಾಸ್ಟ್ ಫ್ರೇಸ್ ನೋಡಿ, Remember the day you are born, you are crying, people around you are laughing. ಇದ್ರ ವಿಶ್ಲೇಷಣೆ ಮಾಡಿದ್ವಿ ಅಲ್ವಾ? Try to lead a life such that when you go laughing, people around you shall cry. ಎಷ್ಟೋ ಜನ ಸಾರ್ ಕ್ಯಾನ್ಸರು ಅಂತ ಹೇಳ್ಬಿಟ್ಟಿದ್ದಾರೆ ಸರ್, ನನಗೆ ಯಾವಾಗ ಸತ್ತೋಗ್ತೀನೋ ಗೊತ್ತಿಲ್ಲ, ನಿನ್ನೆ ಹೇಳಿದ್ರು, ಇನ್ನು I am just counting my days ಅಂತ ಹೇಳ್ತಾರೆ. Lead the life such that when you go laughing, people around you shall cry ಅಂದರೆ ಸಮಾಧಾನ, ಸಂತೃಪ್ತಿ. ಐದು ಬೆರಳು ಒಂದು ಜೊತೆಗಿಲ್ಲ, ಸಮಷ್ಟಿ ಪ್ರಜ್ಞೆ, ಎಷ್ಟಿ ಪ್ರಜ್ಞೆ ಯೋಚನೆ ಮಾಡಿ ನೋಡಿ. ಸಾವಿಲ್ಲದ ಮನೆಯಿಂದ ಸಾಸಿವೆ ತಗೊಂಬ ಅಂತ ಈ ಬುದ್ಧನ ಕಥೆಯನ್ನು ನಾವು ನೋಡಿದಾಗ ನೋವು ಎಲ್ಲರಿಗೂ ಇರುತ್ತೆ, ಇರಬೇಕು, ಇದ್ದು ಜಯಿಸಬೇಕು. ಸಮಸ್ಯೆ ಬರೋದು ದೊಡ್ಡದಲ್ಲ, ಸಮಸ್ಯೆ ಬರದೇ ಇರತಕ್ಕಂಥ ನೋಡ್ಕೊಳ್ಳೋದು ನಮ್ಮ ಜವಾಬ್ದಾರಿ. ಇಷ್ಟರ ಮೇಲೂ ಸಮಸ್ಯೆಗಳು ಬಂದರೆ ಅದನ್ನು ಎಷ್ಟು ಮಟ್ಟಿಗೆ ಎದುರಿಸ್ತೀವಿ, ಅದನ್ನು ಹೆದರಿಸ್ತೀವಿ, ಆಮೇಲೆ ಗೆಲ್ತೀವಿ. ಆವಾಗ ಲವ್ ಆಲ್, ಎಲ್ಲರ ಜೊತೆ ಸಮಾಧಾನ ಸಂತೃಪ್ತಿಯಿಂದ ನಾವಿರೋದೇ ಆದರೆ, ನಾನು ಖುಷಿಯಾಗಿದ್ದೀನಿ ಅಂದರೆ ನಾವು ಖುಷಿಯಾಗಿದ್ದೀವಿ, ನಾವು ಖುಷಿಯಾಗಿದ್ದೀವಿ ಅಂದರೆ ನಾವೆಲ್ಲರೂ ಖುಷಿಯಾಗಿದ್ದೀವಿ. ನನ್ನಿಂದ ಸಮಾಜಕ್ಕೆ ಏನಾದರೂ ಒಂದಿಷ್ಟು ಒಳ್ಳೇದು ಮಾಡ್ತೀನಿ ಅಂದರೆ ಹತ್ತಾರು ಜನ ಈ ಥರ ಒಳ್ಳೆಯ ಅಂಶಗಳನ್ನು ತಮಗೆ ತಾವು ಅನುಷ್ಠಾನಕ್ಕೆ ತಂದರೆ ಸಮಾಜ ಖಂಡಿತವಾಗ್ಲೂ ಪರಿವರ್ತಿತವಾಗುತ್ತೆ. ಇದೇ ಜೀವನದ ಉದ್ದೇಶ, ಇದೇ ಜೀವನದ ತಾತ್ಪರ್ಯ. ಒಬ್ಬ ಮನುಷ್ಯ ಸ್ವಸ್ಥವಾಗಿ ಹುಟ್ಟಬೇಕು, ಸ್ವಸ್ಥವಾಗಿ ಸಾಯಬೇಕು. ಇದಕ್ಕೆ ಬರೀ ಶಾರೀರಿಕ ಅಂಶಗಳ ಚಿಂತನೆ ಅಲ್ಲ, ಶಾರೀರಿಕ ಹಾಗೂ ಮಾನಸಿಕ ಮನೋಚಿಂತನೆಗಳು ಬಹುಮುಖ್ಯ. ಇವತ್ತು ಸ್ಟ್ರೆಸ್, ಡಿಪ್ರೆಷನ್, 40-50 ವರ್ಷದ ಕೆಳಗೆ ಹೋದರೆ ನಾನು ಹೇಳ್ತಾ ಇದ್ದೆ ಯಾವುದೋ ಶ್ರೀಮಂತನ ವ್ಯಾಧಿ ಡಯಾಬಿಟಿಸ್ ಅಂತ. ಇವತ್ತು ಮೋದಿ ಡಯಾಬಿಟಿಸ್, ಏನು ನರೇಂದ್ರ ಮೋದಿ, ಮೋದಿ ಡಯಾಬಿಟಿಸ್ ಅಂದರೆ maturity onset of diabetes in young. ಅತ್ಯಂತ ಪುಟ್ಟ ವಯಸ್ಸಿನಲ್ಲಿ ಮಧುಮೇಹ ನಮ್ಮನ್ನು ಆವರಿಸ್ಕೊಳ್ತಾ ಇದೆ. ನಾವು ಇವತ್ತು ತುಂಬ ಮಾಡರ್ನೈಸೇಷನ್, ಬಡತನ ಇದ್ದಾಗ ಇಷ್ಟೆಲ್ಲ ಕಾಯಿಲೆಗಳಿರಲಿಲ್ಲ. ಯೋಚನೆ ಮಾಡಿ ನೋಡಿ, ಯಾವುದೋ ಬೇರೆ ದೊಡ್ಡ ಜಾಗತಿಕ ಹಂತದಲ್ಲಿ ನೀವು ಯೋಚನೆ ಮಾಡಬೇಕಾಗಿಲ್ಲ. ಬಡತನ ನಾವೆಲ್ಲರೂ ಒಪ್ತಕ್ಕಂಥ ಮಾತು. ನಮ್ಮ 4ನೇ ತಲೆಮಾರೋ 5ನೇ ತಲೆಮಾರೋ ಖಂಡಿತ ತುಂಬ ಕಷ್ಟಪಟ್ಟು ಬಡತನದಲ್ಲಿರ್ತಕ್ಕಂಥ ಅನೇಕ ಫ್ಯಾಮಿಲೀಸು ಈ ವೀಕ್ಷಕರ ಮಧ್ಯೆ ಇದ್ದೇ ಇರ್ತಾರೆ ಅಂತ ನಾನು ಭಾವಿಸ್ತೀನಿ. ಅವ್ರ ಆರೋಗ್ಯದ ಮಟ್ಟ ಹೇಗಿತ್ತು, ಮಾನಸಿಕ ಗುಣಮಟ್ಟ ಹೇಗಿತ್ತು, ಸಾಲ ಮಾಡಾದರೂ ತುಪ್ಪ ತಿನ್ನೋ ನಮ್ಮ ಜೀವನದ ಉದ್ದೇಶ ಆಗಿತ್ತು. ಅಂದರೆ ನಾನು ಚೆನ್ನಾಗಿರ್ಬೇಕು, ನನ್ನ ಕುಟುಂಬ ಚೆನ್ನಾಗಿರ್ಬೇಕು, ಯಾರಾದರೂ ಬಂದರೆ ಬನ್ನಿ ಫಸ್ಟ್ ಊಟ ಮಾಡಿ ಆಮೇಲೆ ಮಾತಾಡೋಣ ಅಂದರು. ಇವತ್ತು ಬಂದರೆ ನೀರು ಕೊಡಬೇಕಾ? ಮದುವೆ ಮನೆಗೆ ಹೋದರೆ ಒಂದು ಇನ್ವಿಟೇಷನ್ ಕೊಡೋದೇ ಒಂದು ಸಂಭ್ರಮ ಐತ್ರಿ. ಮಗಂದು ಮಗಳದು ಮದುವೆ ಆದರೆ ಊರು ಊರು ಹೋಗಿ ಹಂಚಿ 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 50-100 ಕುಟುಂಬಗಳನ್ನ ದಿನ ಎಲ್ಲ ಮೀಟ್ ಮಾಡಿ ಬಂದು ಆ ಸಮಾಧಾನ ಸಂತೃಪ್ತಿಯೇ ಬೇರೆ ಇರ್ತಾಯಿತ್ತು. ಇವತ್ತು ಒಂದು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕ್ತೀವಿ, ಅವನು ವಾಪಸ್ಸಲ್ಲಿ ಗ್ರೀಟ್ ಮಾಡ್ತಾನೆ, ಮುಖಾಮುಖಿ ಸಂಪರ್ಕಗಳೇ ಇಲ್ಲ. ಮನೆಗೆ ಬಂದರೆ ನೀರು ಬೇಕಾ ಅಂತ ಕೇಳೋ ಕಾಲ ಹೋಗ್ಬಿಟ್ಟಿದೆ, ಮೊಬೈಲ್ ಚಾರ್ಜರ್ ಬೇಕಾ ಅಂತ ಕೇಳೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಎಂತಹ ದುಸ್ಥಿತಿಗೆ ಬಂದು ನಿಂತ್ಕೊಂಡ್ಬಿಟ್ಟಿದ್ವಿ ವೀಕ್ಷಕರೇ ಅಂದರೆ, ಆ್ಯಂಬುಲೆನ್ಸ್ಗಿಂತ ಫಾಸ್ಟಾಗಿ ಪಿಜ್ಜಾ ನಮ್ಮ ಮನೆಗೆ ಬರೋ ವ್ಯವಸ್ಥೆನ ನಾವು ಒಪ್ಕೊಂಡ್ಬಿಟ್ಟಿದ್ವಿ.
ಮಗು ಎಲ್ಲಿ ಹುಟ್ಟುತ್ತಾ ಇತ್ತು? ಮನೇಲಿ ಹುಟ್ಟುತ್ತಾ ಇತ್ತು. ಎಲ್ಲಿ ಸಾಯ್ತಾ ಇದ್ವಿ? ಮನೇಲಿ ಸಾಯ್ತಾ ಇದ್ವಿ. Simple logic. ನಾನು ಆಧುನಿಕತೆಯ ವಿರೋಧಿ ಅಲ್ಲ. ಇವತ್ತು ಮಗು ಎಲ್ಲಿ ಹುಟ್ಟುತ್ತಾ ಇದೆ, ಹೇಗೆ ಹುಟ್ಟುತ್ತಾ ಇದೆ? ನಾಲ್ಕಾರು ಸೆಕ್ಸಾಲಜಿಸ್ಟು, ಎಂಬ್ರಿಯಾಲಜಿಸ್ಟ್ಗಳು, ನಿಯೋನೆಟಾಲಜಿಸ್ಟ್ಗಳು, ಪೀಡಿಯಾಟ್ರಿಷನ್ನು ಎಲ್ಲರ ಬೆಂಬಲದಿಂದ ಇವತ್ತು ಆ ಮಗು ಸಮಾಜಕ್ಕೆ ಬರ್ತಾ ಇದೆ. ಬಂದ ಮಗು ಅನೇಕ ವಿಧವಂತಹ ಕೃತಕ ಖಾದ್ಯಗಳು, ಕಲರ್ಫುಲ್ ಜೀವನಕ್ಕೋಸ್ಕರ ಕಲರ್ಫುಲ್ ಆಹಾರ ಆ್ಯಂಡ್ ಸಿಕ್ಕಾಪಟ್ಟೆ ಸಮಸ್ಯೆಗಳಿಗೆ. ಬೆಂಗಳೂರಿನಂತಹ ಮಹಾನಗರಗಳಲ್ಲಿ 20 ವರ್ಷದ ಕೆಳಗೆ ಇಷ್ಟೇ ಇಷ್ಟು ಪರ್ಸೆಂಟೇಜ್ ಆಸ್ತಮಾ ಇದ್ದಿದ್ದು, ಇವತ್ತು CHA childhood asthma ಅಂತ ಏನು ಕರಿತೀವಿ, ಗಮನೀಯವಾಗಿ ಗಣನೀಯವಾಗಿ 3ನೇ ಕ್ಲಾಸು 4ನೇ ಕ್ಲಾಸ್ ಮಕ್ಕಳು ಪಫನ್ನು ತಗೊಳ್ತಕ್ಕಂಥದ್ದು, ಏರೋಸಾಲ್ಸನ್ನು ತಗೊಳ್ತಕ್ಕಂಥದ್ದು, ಜೀವನ ಪೂರ್ತಿ ಔಷಧಿಗೆ ಒಗ್ಲೇಬೇಕು ಅಂತಕ್ಕಂತಹ ಪರಿಸ್ಥಿತಿಗೆ ಬಂದು ನಿಂತ್ಕೊಂಡ್ಬಿಟ್ಟಿದ್ವಿ. ಪರ್ಯಾವರಣದ ಬಗ್ಗೆ ನಮಗೆ ಚೂರು ಚಿಂತನೆ ಇಲ್ಲದೆ ಇರತಕ್ಕಂಥದ್ದು ಬಹುಮುಖ್ಯ ಕಾರಣ. ಪರ್ಯಾವರಣ ಅಂದರೆ ನೇಚರ್ ಸರೌಂಡಿಂಗಸ್. ನಾವು ಚಿಕ್ಕ ಪುಟ್ಟ ಸಮಸ್ಯೆಗಳ ಬಗ್ಗೆ ಗಮನವನ್ನು ಹರಿಸೋದೇ ಇಲ್ಲ. ತುಂಬ ಕಲರ್ಫುಲ್ ಯಾವುದಿದೆ ಅದು ತುಂಬ ಒಳ್ಳೆಯದು ಅಂತ ಅನ್ಕೋತೀವಿ. ನೈಸರ್ಗಿಕವಾಗಿ ಒಂದು ಬೋಂಡಾ ಬಜ್ಜಿ ನಾವು ತಿಂದರೆ ವೆರಿ ಹೆಲ್ತ್ ಕಾನ್ಷಿಯಸ್, ಆ ಬೋಂಡಾನ ಟಿಶ್ಯೂ ಪೇಪರಲ್ಲಿ ಪ್ರೆಸ್ ಮಾಡ್ಕೊಂಡು ತಿಂತೀನಿ. ಮತ್ತು ಏನಪ್ಪ ನೀನು ತಿಂತೀಯಾ? I am on a diet you see, ಹಾಗಾಗಿ ನಾನು ಚೂರು ಪಫ್ ತಿಂದೆ. ಬರ್ಗರ್ ಡಯಟಲ್ಲಿ ಈ ಕೋಲಾ ಡ್ರಿಂಕ್ಸ್ ಎಲ್ಲ ಡಯಟ್ ವೇರಿಯಂಟ್ ಬರುತ್ತಲ್ವ, ಶುಗರ್ ಫ್ರೀ, ಶುಗರ್ ಲೆಸ್, ಈ ವೆರೈಟಿ ಕುಡಿತೀವಿ. Anything which is not natural is definitely not healthy. ಯಾವುದು ನೈಸರ್ಗಿಕವಾಗಿ ಇಲ್ವೋ ಅದು ನಮಗೆ ಯೋಚನೆ ಮಾಡೋಕ್ಕಿಂತ ಮೊದಲೇ ಸಮಸ್ಯೆಯನ್ನು ಆವರಿಸ್ಕೊಳ್ತಾ ಇರುತ್ತೆ. ತುಪ್ಪ ತಿನ್ರಪ್ಪ, ಆಹಾ ಕೊಲೆಸ್ಟ್ರಾಲ್ ಬಂದ್ಬಿಡುತ್ತೆ ಸರ್. ಸಿನಿಮಾಲ್ ನೋಡ್ತೀವಲ್ವಾ, ಬುಟ್ಟಿ POPCORN ಗೆ ಸಾವಿರಾರು ರೂಪಾಯಿ ಕೊಟ್ಟು ತುಂಬ ಖುಷಿಯಾಗಿ ತಿಂತಿರ್ತೀವಿ. ನಾವೇನು ಅನ್ಕೋತೀವಿ, POPCORN ಸುಮ್ಮನೆ ಹಂಗೆ ಜೋಳ ಪಕ್ಕ ಅಂದ್ಬಿಟ್ರೆ ಬೆಂಕಿಲಿ ಹಂಗೆ ಅರಳಿ ಹೂವು ಥರ ಆಗ್ಬಿಡುತ್ತೆ, ಪಾಪ್ಡ್ ಕಾರ್ನ ಆರಾಮಾಗಿ ತಿಂತಾ ಇರ್ಬೋದು ಅಂತ. ಒಂದು ಚೂರು ಯೂಟ್ಯೂಬ್ ಇವತ್ತು ಎಲ್ಲರಿಗೂ ಮಾಹಿತಿ ಲಭ್ಯ ಇದೆ. POPCORN ಹೇಗೆ ಮಾಡ್ತಾರೆ, ಎಷ್ಟು ಉಪ್ಪು ಹಾಕ್ತಾರೆ, ಎಷ್ಟು ಎಣ್ಣೆ ಅದಕ್ಕೆ ಸುರಿತಾರೆ, ಅದನ್ನು ಒಂಚೂರು ನೀವು ನೋಡಿದ್ರೆ ನೀವು ತಿನ್ನೋ ಬೋಂಡಾ ಬಜ್ಜಿ 10,000 times safer and better. ಇದನ್ನು ನಾವು ಯೋಚನೆ ಮಾಡಬೇಕು. ಅನೇಕ ಸಂದರ್ಭಗಳಲ್ಲಿ ಯೋಚನೆ ಮಾಡಿ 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 ನಾಳೆ ಮನುಷ್ಯ ಒಬ್ಬನೇ ಯೋಚನೆ ಮಾಡೋದು, ಬ್ಯಾಂಕ್ ಬ್ಯಾಲೆನ್ಸ್ ಬೇಕಾ, 60-40 ಸೈಟ್ ಬೇಕಾ, ನನ್ನ ಹತ್ರ ಒಳ್ಳೊಳ್ಳೆ ಉತ್ಕೃಷ್ಟಂತಹ ಕಾರ್ ಇದೆಯಾ, ಎಷ್ಟು ನಾವು ಅನುಭವಿಸ್ತಾ ಇದೀವಿ, ಎಷ್ಟು ನಾವು ಅನುಭವಿಸ್ತಾ ಇದೀವಿ. ಮನೆ ಪಕ್ಕ 4 ಗಿಡ ಹಾಕಿ, ನಮಗೆ ಟೈಮ್ ಇಲ್ಲ ನೀರು ಹಾಕೋಕ್ಕೆ. ತುಂಬ ತಮಾಷೆ ಲೇವಡಿ ಇತ್ತೀಚೆಗೆ ಕಂಡು ಕೇಳಿ ಬರ್ತಕ್ಕಂತಹ ಮಾತು, ಬಡವ ದನ ಸಾಕ್ತಾನೆ, ಶ್ರೀಮಂತ ನಾಯಿ ಸಾಕ್ತಾನೆ. ಎಂಥ ಅರ್ಥಗರ್ಭಿತವಾದಂಥ ಮಾತ್ರಿ. ಒಂದು ಹಸು ನಮಗಿದ್ರೆ, ಹಸುವಿನ ಪರಿಸರದಲ್ಲಿ ನಾವಿದ್ರೆ ಶಾರೀರಿಕ ವ್ಯಾಯಾಮ. ಸಂಸ್ಕೃತದಲ್ಲಿ ಒಂದು ಮಾತನ್ನು ಹೇಳ್ತೀವಿ, ಆಯಾಮೋ ವಿವಿಧಾಂಗಾನಾಂ ವ್ಯಾಯಾಮ ಇತಿ ಪ್ರಕೀರ್ತಿತ. ಎಲ್ಲ ಶರೀರದ ಅವಯವಗಳಿಗೂ ಒಂದಲ್ಲ ಒಂದು ರೀತಿಯ ವ್ಯಾಯಾಮ ಮಾಡಪ್ಪ, ಒಂದಲ್ಲ ಒಂದು ರೀತಿ ನೀನು ವ್ಯಾಯಾಮ ಮಾಡಿದ್ರೆ ನಿನಗೆ ಉತ್ಕೃಷ್ಟವಾದಂಥ ಆರೋಗ್ಯ ಬೇಕೋ ಬೇಡವೋ ಲಭಿಸುತ್ತೆ.
Again going back to the tradition, ಒಂದು 20 ವರ್ಷ ಹಿಂದೆ ಹೋಗೋಣ. ನೀವೆಲ್ಲ ಹೆಂಗೆ ಹೋಗ್ತಾ ಇದ್ರಿ? ಇವತ್ತಿನ 40 ವರ್ಷದ ಒಂದು ಅಂದಾಜು ಇಟ್ಕೊಂಡು ಹೇಳ್ತಾ ಇದ್ದೀನಿ. ಶಾಲೆಗೆ ಕಾಲೇಜ್ಗೆ ಹೇಗೆ ಹೋಗ್ತಾ ಇದ್ರಿ? ನಡ್ಕೊಂಡು ಹೋಗ್ತಾ ಇದ್ರಿ. ದುಡ್ಡಿರಲಿಲ್ಲ, ಆರೋಗ್ಯ ಇತ್ತು. ಆಮೇಲೆ ಬಸ್ ಸ್ಟಾಪ್ಗೆ ಹೋಗಿ ಬಸ್ ಹತ್ತು ಇಳಿದು ತಿರ್ಗಾ ಆ ಸ್ಟಾಪಿಂದ ಕಾಲೇಜಿಗೆ ಹೋಗೋದು, ಯಥಾವತ್ ವಾಪಸ್ ಮನೆಗೆ ಬರೋದು. ಒಳ್ಳೆ ಶಾರೀರಿಕ ವ್ಯಾಯಾಮ ಇತ್ತು. ಇವತ್ತು ಮನೆ ಬೆಡ್ರೂಮಿಂದ ಕ್ಲಾಸ್ ರೂಮ್ವರೆಗೂ ಕಾರಿನ ವ್ಯವಸ್ಥೆ, ಮನೆ ಬೆಡ್ರೂಮಿಂದ ಥಿಯೇಟರ್ ಆಡಿಟೋರಿಯಂವರೆಗೂ ಎಕ್ಸ್ಕಲೇಟ್ರು, ರ್ಯಾಂಪ್ ಪಾರ್ಕಿಂಗ್ನ ವ್ಯವಸ್ಥೆ. ಫಿಸಿಕಲ್ ಆ್ಯಕ್ಟಿವಿಟೀಸ್ ಇಲ್ಲವೇ ಇಲ್ಲ. ಎಲ್ಲೋ ಹೋಗ್ತೀನಿ, ನಾನು ತುಂಬ ಹೆಲ್ತ್ ಕಾನ್ಷಿಯಸ್ಸು, 20-30 ನಿಮಿಷ ರಿಗರಸ್ ಜಿಮ್ ಮಾಡಿ ಬೆವರು ಇಳಿಸ್ಬಿಟ್ಟು ಬಂದ್ಬಿಡ್ತೀನಿ. ಸಿಂಪಲ್ ವಾಕಿಂಗ್, ಸರಳ ನಡುಗೆಯ ಪ್ರಕ್ರಿಯೆ ಎಷ್ಟು ಮಾನಸಿಕ ಒತ್ತಡವನ್ನು ಕಮ್ಮಿ ಮಾಡುತ್ತೆ ಅಂತಕ್ಕಂಥ ಯೋಚನೆ ಮಾಡಿದ್ದೀವ. ಸಿಂಪಲ್ ವಾಕಿಂಗು BPಗೆ ಎಷ್ಟು ನಮಗೆ ಸಹಕಾರಿ ಅಂತ ಅರ್ಥ ಮಾಡ್ಕೊಂಡಿದ್ದೀವ. ಒಂದು ಸಿಂಪಲ್ ವಾಕಿಂಗ್ ಅನೇಕ ಸಂದರ್ಭಗಳಲ್ಲಿ ಶುಗರ್ನ ಫುಲ್ ಕಂಟ್ರೋಲ್, ಸಂಪೂರ್ಣವಂತಹ ನಿಯಂತ್ರಣಕ್ಕೆ ತಂದು ಒದಗಿಸ್ಕೊಡುತ್ತೆ ಅಂತ ನಾವು ಯೋಚನೆ ಮಾಡಿದ್ದೀವ. ಒಂದು ಸಿಂಪಲ್ ವಾಕಿಂಗ್ ತೂಕವನ್ನು ಗಮನೀಯವಾಗಿ ಗಣನೀಯವಾಗಿ ಕಾಲಾಂತರದಲ್ಲಿ ನಿಧಾನಕ್ಕೆ ಇಳಿಸ್ತಾ ಬರುತ್ತೆ. ಒಂದು ಪ್ರಶ್ನೆ ಖಂಡಿತ ಬರುತ್ತೆ, ತೂಕ ಕಮ್ಮಿ ಆಗಬೇಕು, ವಾಕಿಂಗ್ ಅಲ್ಲಿಂದ 4 ತಿಂಗಳು ಬೇಕು ಸರ್, ಜಿಮ್ಗೆ ಹೋಗ್ಬಿಟ್ರೆ 15 ದಿವಸದಲ್ಲಿ ಇಳಿಸ್ಬಿಡ್ತೀನಿ ಸರ್. ಜಿಮ್ಮಿನಲ್ಲಿ ನೀವು ವ್ಯವಸ್ಥಿತವಾದಂಥ ರೀತಿಯಿಂದ ಸರಿಯಾದ ಮಾರ್ಗದರ್ಶನ ಇಲ್ಲದೆ ಮಾಡಿದಾಗ ಏನೆಲ್ಲ ಅವಘಡಗಳಾಗ್ಬೋದು ನಾವು ಅನೇಕ ಬಾರಿ ಇದನ್ನು ಚಿಂತನೆ ಮಾಡಿದ್ದೀವಿ. ಹಾಗಾಗಿ ಅದಕ್ಕೆ ಮಾರ್ಗದರ್ಶನ, ಸರಿಯಾದಂತಹ ಬೆಂಬಲ, ಅದಕ್ಕಿರತಕ್ಕಂಥ ಸಿದ್ಧತೆಗಳು ಬದ್ಧತೆಗಳು ಬೇರೆ, ಅದ್ರ ಬಗ್ಗೆ ಯೋಚನೆ ಮಾಡ್ತಕ್ಕಂಥದ್ದು ಒಂದು. ಎರಡನೇದು, what is so fast is not permanent ಅಲ್ವಾ? What is so fast, 2 ನಿಮಿಷಗಳಲ್ಲಿ ಯಾವುದೋ ಒಂದು ಕೃತಕವಾಗಿರ್ತಕ್ಕಂಥ ಆಹಾರ ನಮ್ಗೆ ರೆಡಿ ಆಗ್ಬಿಟ್ಟು ತಿನ್ಬಿಡ್ತೀವಿ ಅನ್ನೋಕ್ಕೂ 20 ನಿಮಿಷ ನಾವು ಟೈಮ್ ತೊಗೊಂಡು ಅನ್ನನೋ ಗಂಜಿನೋ ಉಪ್ಪಿಟ್ಟೋ ದೋಸೆನೋ ಇಡ್ಲಿನೋ ಬೇಯಿಸ್ಕೊಂಡು ಕುದಿಸ್ಕೊಂಡು ಅವಲಕ್ಕಿನೋ ತಿಂತೀವಿ ಅನ್ನೋಕ್ಕೂ ಅಜಗಜಾಂತರ ವ್ಯತ್ಯಾಸ. ಭಾರತೀಯ ಆಹಾರ ಪದ್ಧತಿ the complete planned food, complete planned food. ಇದ್ರ ಬಗ್ಗೆ ನಾನು ವಿಸ್ತೃತವಾಗಿ ಅನೇಕ ಮುಂದಿನ ಕಂತುಗಳಲ್ಲಿ ಹೇಳೋನಿದ್ದೀನಿ. ಆಹಾರ ಪದ್ಧತಿಗಳು ಹೇಗೆ, ನಮ್ಮ ಉಡುಗೆ ತೊಡುಗೆಗಳು ಹೇಗೆ, ಟೈಟ್ ಜೀನ್ಸ್ ಪ್ಯಾಂಟ್, ಇವೆಲ್ಲ ಇವತ್ತು ಬರೀ ಗ್ಲಿಮ್ಸ್ ಹೇಳ್ತಾ ಇದ್ದೀನಿ. ತುಂಬ ಟೈಟ್ ಜೀನ್ಸ್ ಪ್ಯಾಂಟ್, ಒಂದು ಹುಡುಗ ತುಂಬ ಟೈಟ್ ಜೀನ್ಸ್ ಪ್ಯಾಂಟ್ ಫ್ಯಾಷನ್, ಒಂದು ಹುಡುಗಿ ತುಂಬ ಟೈಟ್ ಜೀನ್ಸ್ ಪ್ಯಾಂಟ್ ಫ್ಯಾಷನ್, ಸಿಕ್ಕಾಪಟ್ಟೆ ಟೈಟ್ ಬಟ್ಟೆ fashion. Blood reports, newly getting married, example to say, ಹೊಸದಾಗಿ ಮದುವೆ ಆಗಿದ್ದಾರೆ, 2 ವರ್ಷ ಆಯಿತು ಮಕ್ಕಳಾಗಿಲ್ಲ, 3 ವರ್ಷ ಆಯಿತು ಮಕ್ಕಳಾಗಿಲ್ಲ, 4 ವರ್ಷ ಆಯಿತು ಮಕ್ಕಳಾಗಿಲ್ಲ, ಸಿಕ್ಕ ಸಿಕ್ಕ ಡಾಕ್ಟರ್ ಹತ್ರ ಹೋಗ್ತಾ ಇರ್ತದೆ, ಅನೇಕದಂಥ ಪರೀಕ್ಷೆಗಳಿಗೆ ಒಳಗಾಗ್ತಕ್ಕಂಥದ್ದು, ಎಲ್ಲ ರಿಪೋರ್ಟ್ಸು ನಾರ್ಮಲ್, ಆದರೆ ಮಕ್ಕಳಾಗ್ತಾ ಇಲ್ಲ.